ಇದೊಂದು ರಣಹೇಡಿ ಸರ್ಕಾರ. ಈ ಹೋಮ್ ಮಿನಿಸ್ಟರ್ ಕೈಲಾಗದ ರಣಹೇಡಿ ತರ ಬಿಹೇವ್ ಮಾಡ್ತಾರೆ. ಅವರ ಆಡಳಿತ ನಡೆದಿರುವಂತಹ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ದಾಖಲೆಗಳನ್ನು ಕೂಡ ನಾವು ರೆಡಿ ಇಟ್ಟಿದ್ದೀವಿ ಈ ಕ್ಷಣದಲ್ಲೂ. ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಇದರಲ್ಲಿ ಅಶೋಕ್ ಆಗಲಿ ನರಸಿಂಹಮೂರ್ತಿಯವರಾಗ್ಲಿ ಏನಾದರೂ ತಪ್ಪು ಮಾಡಿದ್ರೆ, ಮಾಡಿರ್ಬೋದು, ಗೊತ್ತಿಲ್ಲ, ತನಿಖೆ ಆಗ್ಲಿ ಆಗ್ಲಿ, ಶಿಕ್ಷೆ ಅನ್ನೋದು ಜಾತಿಯುತವಾಗಿ ಅವರಿಬ್ಬರಿಗೆ ಮಾತ್ರ ಆಗುವಂಥದ್ದಲ್ಲ. ಇದರಲ್ಲಿ ಇನ್ವಾಲ್ವ್ ಆಗಿರುವಂತಹ ಹಿರಿಯ ಅಧಿಕಾರಿಗಳನ್ನು ಸೇರಿಸಿ ಶಿಕ್ಷೆ ಮಾಡಿದ್ರೆ ನಾಗರಿಕ ಸಮಾಜಕ್ಕೆ, ಪ್ರಜಾಪ್ರಭುತ್ವಕ್ಕೆ, ಕಾನೂನಿಗೆ ಮಾನ್ಯತೆ ಕೊಟ್ಟಂಗಾಗುತ್ತೆ. ಕಾನೂನು SP ಮಾತ್ರ ಇಲ್ಲ, ಸಾಮಾನ್ಯ ಒಬ್ಬ ಪೌರ ಕಾರ್ಮಿಕನಿಗೂ ಕೂಡ ಅದೇ ಕಾನೂನು, ಅದೇ CrPC, ಅದೇ IPC ಇದೆ. ರಾಜ್ಯಪಾಲರ ಗಮನಕ್ಕೂ ತರ್ತೀವಿ. ಯಾಕೆ ರಾಜ್ಯಪಾಲರ ಗಮನಕ್ಕೆ ತರ್ತಾ ಇದೀವಿ, ಯಾಕೆ ಹೋಮ್ ಮಿನಿಸ್ಟರ್ ಗಮನಕ್ಕೆ ತರಲ್ಲ? ಈ ಪ್ರಶ್ನೆ ಹುಟ್ಟುತ್ತದೆ. ಇದೊಂದು ರಣಹೇಡಿ ಸರ್ಕಾರ. ಈ ಹೋಮ್ ಮಿನಿಸ್ಟರ್ ಕೈಲಾಗದ ರಣಹೇಡಿ ತರ ಬಿಹೇವ್ ಮಾಡ್ತಾರೆ. ಮೊದಲು ಎರಡು ವಿಚಾರ ಸ್ಪಷ್ಟಪಡಿಸಿ ಮುಂದೆ ಹೋಗ್ತೀನಿ. ಇದು ಸಮಸ್ತ ಪೊಲೀಸ್ ಇಲಾಖೆಯವರ ವಿರುದ್ಧ ನಾವು ಮಾಡ್ತಾ ಇರುವಂತಹ, ಹೂಡ್ತಾ ಇರುವಂತಹ ಪ್ರತಿಭಟನೆ ಅಥವಾ ಆರೋಪಗಳಲ್ಲ. ವ್ಯಕ್ತಿಗತವಾಗಿ ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ, ಅದು ಇನ್ಸ್ಪೆಕ್ಟರ್ ರವಿಕುಮಾರ, SP Nagesha, ಆ ವ್ಯಕ್ತಿಗಳ ಒಳಗಡೆ ಇರುವಂತಹ ಜಾತಿವಾದ ಏನಿದೆ, ಜಾತಿ ರೋಗ ಏನಿದೆ, ಅದ್ರ ವಿರುದ್ಧವಾಗಿ ನಮ್ಮ ಈ ಪತ್ರಿಕಾಗೋಷ್ಠಿ. ನಾವೀಗೇನು ರಾಜಭವನ್ ಚಲೋ ಮಾಡ್ತೀವಿ, ಆ ರೀತಿಯಾದಂತಹ ಜಾತಿ ರೋಗಿಗಳ ವಿರುದ್ಧ ಮಾಡುವಂಥದ್ದು. ಅದು ಪೊಲೀಸ್ ಇಲಾಖೆ ಆದ್ರೂ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆದ್ರೂ, ಆರೋಗ್ಯ ಇಲಾಖೆ ಆದ್ರೂ. ಇಲ್ಲಿ ನಮಗೆ ಆ ವ್ಯಕ್ತಿಗಳ ನಡವಳಿಕೆಗಳು ಮುಖ್ಯ ಆಗ್ತದೆ. ಮತ್ತು ಸಾಮುದಾಯಿಕವಾಗಿ ಡಿಪಾರ್ಟ್ಮೆಂಟಲ್ ಅಂಗಡಿ ನಡೆಯಲ್ವಾ, ಇನ್ಫ್ಲೂಯೆನ್ಸ್ ಆಗ್ತಾ ಇರ್ತಾರೆ ಒಬ್ರಿಗೊಬ್ರು. ಇಲ್ಲಿ ಈ ಪ್ರಕರಣದಲ್ಲಿ ಏನು ಅಶೋಕ್ ಮತ್ತೆ ನರಸಿಂಹಮೂರ್ತಿ ಆರೋಪಿಗಳು ಅಂತ ಮಾಡಿದರೆ, ಇವ್ರ ಜೊತೆನಲ್ಲಿ ಇನ್ಸ್ಪೆಕ್ಟರ್ ರವಿಕುಮಾರ್ ಕೂಡ ಆರೋಪಿನೇ. ನೋಡಿ, ಇಲ್ಲಿ ರವಿಕುಮಾರ್ ಮತ್ತೆ ಇವ್ರ ಮೇಲೆ FIR ಆಗುತ್ತೆ. ಆದ್ರೆ ಕೇವಲ 13 ದಿವಸದಲ್ಲಿ ಒಬ್ಬ PC, ಆತ SC ಅಲ್ಲ ಅನ್ನೋ ಕಾರಣಕ್ಕೆ ಆತನ ಸಸ್ಪೆನ್ಷನ್ ರಿವೋಕ್ ಮಾಡ್ತಾರೆ ಕೇವಲ 13 ದಿವಸಕ್ಕೆ. ಮತ್ತೆ ಇನ್ಸ್ಪೆಕ್ಟರ್ದು ಕೇವಲ 3 ತಿಂಗಳಿಗೆ ಅವರ ಸಸ್ಪೆನ್ಷನ್ ರಿವೋಕ್ ಮಾಡ್ತಾರೆ. ನೀವು ಗಮನಿಸಿ, ನಾವು ಸಹಜವಾಗಿ ಯೋಚನೆ ಮಾಡೋಣ. ಒಂದು ಅಪರಾಧ ನಡೆಯುವಂತ ಜಾಗದಲ್ಲಿ ಅಪರಾಧ ನಡೆದಿದೆ ಅಂತ ಮಾತಾಡೋಣ. ಈಗ ಎನ್ಕ್ವೈರಿ ಆದ್ಮೇಲೆ ನಡೆದಿರೋ ಜಾಗದಲ್ಲಿ ಅಲ್ಲಿ ಖುದ್ದು ದೈಹಿಕವಾಗಿ ಹಾಜರಿರುವಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಯಾರು, ರವಿಕುಮಾರ್, ಮತ್ತೆ ಈ 2 PCಗಳು, ಇವರು ಮೂರೂ ಜನರ ಮೇಲೆ ಆಗುವಂತಹ ಆರೋಪ ಅಥವಾ ಏನ್ FIR ತನಿಖೆ ಆಗುವಾಗ ಇವರಿಬ್ಬರನ್ನ ಬಿಟ್ಟು ಅವ್ರು ಮಾತ್ರ ಆರೋಪದಿಂದ ಹೆಂಗೆ ಮುಕ್ತರಾಗ್ತಾರೆ ಇನ್ಸ್ಪೆಕ್ಟರ್? ಇದನ್ನ SP ಅವರು ಗಮನಿಸಬೇಕು. ಮತ್ತೆ ಇನ್ನೊಬ್ಬ PC, ಆತ ಮಾತ್ರ ಹೇಗೆ ಆರೋಪದಿಂದ ಮುಕ್ತಿ ಆಗ್ತಾನೆ? ದಲಿತ ಸಮುದಾಯದವರು ಮಾತ್ರ ಯಾಕೆ ಇಂಥ ಒಂದು ಏನೋ ಶಿಕ್ಷೆಗೆ ಒಳಗಾಗಬೇಕು? ಇದನ್ನ ಅವ್ರ ಹೆಂಡತಿ ತನ್ನ ಹಸುಗೂಸು ಹಿಡ್ಕೊಂಡೋಗಿ SP ಅವ್ರನ್ನ ಕೇಳುವಾಗ ನೀವು ಮಾತ್ರ ಮಕ್ಕಳ ಹುಟ್ಟೋದು ಅಂತಂದ್ರೆ ಇದು ಒಬ್ಬ ಜವಾಬ್ದಾರಿಯುತ ಪೊಲೀಸ್ ಇಲಾಖೆಯ ಅಧಿಕಾರಿ ನಡ್ಕೊಳ್ಳುವಂತಹ ರೀತಿ ನೀತಿ ಅಲ್ಲ. ಆ ನಡವಳಿಕೆಯನ್ನು ಅವರು ತಿದ್ದಬೇಕು. ಮತ್ತೆ ಅವ್ರ ಮೇಲೆ ತುಂಬಾ ಇದು ಈ ಜಾಗದಲ್ಲಿ ಅದು ಅಂತಂದ್ರೆ ಏನಾಗ್ತದೆ, ಉದ್ದೇಶಪೂರ್ವಕವಾಗಿ ಅವ್ರೆಲ್ಲ ಕೊಡ್ತಾ ಇದ್ದಾರೆ ಅಂತ. ಎನ್ಕ್ವೈರಿ ಟೈಮಲ್ಲಿ ನಾವು ಎಲ್ಲ ದಾಖಲೆಗಳನ್ನ ಸಬ್ಮಿಟ್ ಮಾಡೋದಕ್ಕೆ ರೆಡಿ ಇದ್ದೀವಿ. ಪೊಲೀಸ್ ಇಲಾಖೆಯಲ್ಲಿ ಇವರ ಏನು ಸಂಬಂಧಪಟ್ಟಂತ ವಿಚಾರ ಯಾರ ಮೇಲೆ ನಾವು ಆರೋಪ ಮಾಡ್ತಾ ಇದೀವಿ, ಅವರ ಆಡಳಿತ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ದಾಖಲೆಗಳನ್ನು ಕೂಡ ನಾವು ರೆಡಿ ಇಟ್ಟಿದ್ದೀವಿ ಈ ಕ್ಷಣದಲ್ಲೂ. ಬಟ್ ಇಲ್ಲದನ್ನ ಪ್ರೆಸೆಂಟ್ ಮಾಡಿದ್ರೆ ವಿಷಯವನ್ನ ತಿರುಚೋದಕ್ಕೆ ಮತ್ತೆ ಏನು ಆರೋಪ ಇದೆಯಲ್ಲ ಪಿಸಿಗಳನ್ನ ಅವ್ರನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಆರೋಪ ಮಾಡ್ತಾರೆ ಅನ್ನೋ ಎಚ್ಚರ ಬಂದ್ಬಿಡುತ್ತೆ. ನಾವು ಈಗಾಗಲೇ ಸ್ಪಷ್ಟಪಡಿಸಿದರೆ ಇದರಲ್ಲಿ ಅಶೋಕ್ ಆಗಲಿ ನರಸಿಂಹಮೂರ್ತಿಯವರಾಗ್ಲಿ ಏನಾದರೂ ತಪ್ಪು ಮಾಡಿದ್ರೆ ಮಾಡಿರ್ಬಹುದು, ಗೊತ್ತಿಲ್ಲ, ತನಿಖೆ ಆಗ್ಲಿ ಶಿಕ್ಷೆ ಆಗ್ಲಿ. ಶಿಕ್ಷೆ ಅನ್ನೋದು ಜಾತಿಯುತವಾಗಿ ಅವರಿಬ್ಬರಿಗೆ ಮಾತ್ರ ಆಗುವಂಥದ್ದಲ್ಲ. ಇದರಲ್ಲಿ ಇನ್ವಾಲ್ವ್ ಆಗಿರುವಂತಹ ಹಿರಿಯ ಅಧಿಕಾರಿಗಳನ್ನು ಸೇರಿಸಿ ಶಿಕ್ಷೆ ಮಾಡಿದ್ರೆ ನಾಗರಿಕ ಸಮಾಜಕ್ಕೆ, ಪ್ರಜಾಪ್ರಭುತ್ವಕ್ಕೆ, ಕಾನೂನಿಗೆ ಮಾನ್ಯತೆ ಕೊಟ್ಟಂಗಾಗುತ್ತೆ. ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಆದ್ರೆ ತಪ್ಪಾಗೋಗಿದೆ, ನಾವು ಮೇಲ್ವರ್ಗ, ಮೇಲ್ಜಾತಿ, ಮೇಲ್ ಅಧಿಕಾರಿಗಳನ್ನ ಮಾತ್ರ ಸೇವ್ ಮಾಡ್ಕೋತೀವಿ, ದಲಿತ ಸಮುದಾಯದವ್ರನ್ನ ಮಾತ್ರ ಶಿಕ್ಷೆಗೆ ಒಳಪಡಿಸ್ತೀವಿ ಅಂತಂದ್ರೆ ನಾವು ಕಣ್ಣು ಮುಚ್ಕೊಂಡು ಕೈ ಕೊಟ್ಕೊಂಡು ತಗೊಳ್ಳೋಕೆ ಸಾಧ್ಯ ಇಲ್ಲ. ಕಾನೂನು SP ಮಾತ್ರ ಇಲ್ಲ, ಸಾಮಾನ್ಯ ಒಬ್ಬ ಪೌರ ಕಾರ್ಮಿಕನಿಗೂ ಕೂಡ ಅದೇ ಕಾನೂನು, ಅದೇ CRPC, ಅದೇ IPC ಇದೆ, ನಮಗೂ ಕೂಡ ಅದಿದೆ. ಆದ್ರೆ ಕಾನೂನು ರೀತಿ ರಿವಾಜುಗಳು ನಮಗೂ ಕೂಡ ಗೊತ್ತಿದೆ. ನಾವ್ ಇಲ್ಲಿಂದ ಪ್ರತಿಭಟನೆ ಮಾಡಿ ಸುಮ್ಮನಾಗ್ತಾರ? ಇಲ್ಲ, 100% ಇದನ್ನ ಕಾನೂನು ರೂಪಕ್ಕೆ ಹೇಗೆ ತಗೊಂಡೋಗ್ಬೇಕು, ಹೋರಾಟ ಮಾಡ್ಬೇಕು, ಮಾಡ್ತೀವಿ. ರಾಜ್ಯಪಾಲರ ಗಮನಕ್ಕೂ ತರ್ತೀವಿ. ಯಾಕೆ ರಾಜ್ಯಪಾಲರ ಗಮನಕ್ಕೆ ತರ್ತಾ ಇದೀವಿ, ಯಾಕೆ ಹೋಮ್ ಮಿನಿಸ್ಟರ್ ಗಮನಕ್ಕೆ ತರಲ್ಲ? ಈ ಪ್ರಶ್ನೆ ಹುಟ್ಟುತ್ತದೆ. ಹೋಮ್ ಮಿನಿಸ್ಟರ್ ಗಮನಕ್ಕಾಗ್ಲಿ ಈ ಸರ್ಕಾರಕ್ಕಾಗ್ಲಿ ಯಾಕೆ ಗಮನ ತರಲ್ಲ ಅಂದ್ರೆ ಇದೊಂದು ರಣಹೇಡಿ ಸರ್ಕಾರ. ಈ ಹೋಮ್ ಮಿನಿಸ್ಟರ್ ಕೈಲಾಗದ ರಣಹೇಡಿ ತರ ಬಿಹೇವ್ ಮಾಡ್ತಾರೆ, ಅವ್ರ ಕೈಲಿ ಏನೂ ಆಗ್ತಾ ಇಲ್ಲ. ಇದು ನೇರವಾದ ಆರೋಪನೆ. ಇನ್ನ ದಲಿತ ಸಮುದಾಯದ ವ್ಯಕ್ತಿಗಳನ್ನ, ಪಿಸಿಗಳನ್ನ ಕಾಪಾಡಪ್ಪ ಪುಣ್ಯಾತ್ಮ ಅಂತ ಕೈ ಮುಗಿದ್ರೆ ಆತ ಇದ್ರ ಬಗ್ಗೆ ಗಮನಿಸೋದೇ ಇಲ್ಲ. ಈ ಸರ್ಕಾರ ನಾನು ದಲಿತ ಪರವಾದ ಸರ್ಕಾರ ಅಂತ ಬಂತು, ಚುನಾವಣೆಯಲ್ಲಿ 67% ದಲಿತರ ಓಟನ್ನು ತಗೊಂತು. ದಲಿತರ ಮೇಲೆ ಎಷ್ಟು ಅತ್ಯಾಚಾರಗಳು, ಹಲ್ಲೆಗಳು, ಕೊಲೆಗಳು, ಅಟ್ರಾಸಿಟಿಗಳು ಈ ಒಂದು ವರ್ಷದಲ್ಲಿ ಎಷ್ಟು ಹೆಚ್ಚಾಗಿದೆ ಅಂತ ನೀವು ಕ್ರೈಮ್ ರಿಪೋರ್ಟ್, ಕರ್ನಾಟಕದ ಕ್ರೈಮ್ ರಿಪೋರ್ಟ್ನ ಅಂಕಿಅಂಶಗಳನ್ನ ಗಮನಿಸಿದ್ರೆ ನೋಡಬೇಕು ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಶುರುವಾಗುವಂತಹ ಗುಂಡಾಗಿರಿಗಳು, ಬಿಜೆಪಿ ಸರ್ಕಾರ ಬಂದಾಗ ಶುರುವಾಗುವಂತಹ ಕೋಮುವಾದಗಳು, ಇವೆರಡೂ ಕೂಡ ಈ ಸಮಾಜದ ದಲಿತರನ್ನ ಹರಿದು ಮುಕ್ತಾ ಇರುವಂಥದ್ದು. ಹಾಗಾಗಿ ನಮಗೆ ಅವ್ರ ಮೇಲೂ ಕೂಡ ಅಷ್ಟು ದೊಡ್ಡ ಭರವಸೆ ಉಳ್ಕೊಂಡಿಲ್ಲ. ನಮಗೆ ಕಾನೂನಿನ ಮೇಲೆ ಭರವಸೆ ಇದೆ, ಕೋರ್ಟ್ ಮೇಲೆ ಭರವಸೆ ಇದೆ, ರಾಜ್ಯಪಾಲರ ಗಮನಕ್ಕೆ ತರ್ತೀವಿ. ಈ ವಿಚಾರದಲ್ಲಿ ತಪ್ಪು ಮಾಡಿದ್ರೆ ಆ ಇಬ್ರು ಪಿಸಿಗಳಿಗೆ ಶಿಕ್ಷೆ ಆಗಲಿ, ಜೊತೆನಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರಿಗೂ ಆಗಬೇಕು, ನ್ಯಾಯಯುತವಾದಂತಹ ತನಿಖೆ ಆಗ್ಬೇಕು. ಅವ್ರನ್ನ ರಕ್ಷಣೆ ಮಾಡಿ ಅಂತ ನಾವೀಗ ಬಂದಿಲ್ಲ.